ನಮಸ್ಕಾರ ಸ್ನೇಹಿತರೆ, ಒಂದೇ ಹಿಟ್ಟಿನಿಂದ ಗೌರಿ ಗಣೇಶ ಹಬ್ಬದ ವಿಶೇಷ ಸಿಹಿ ಕಡುಬು ಹಾಗೆ ಮೋದಕಗಳನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ತಗೊಂಡು ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜವನ್ನು ಹುರಿದುಕೊಳ್ಬೇಕಾಗತ್ತೆ. ನೋಡಿ, ಕಡಲೆ ಬೀಜವನ್ನು ಹುರಿದಿದ್ದಾಯಿತು. ಈಗ ಇವನ್ನು ಒಂದು ಸೈಡ್ಗೆ ತೆಗೆದಿಟ್ಟು ಸಿಪ್ಪೆಯನ್ನು ತೆಗೆದುಕೋಬೇಕಾಗತ್ತೆ. ಈಗ ಅದೇ ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಪಪ್ಪು ಅಥವಾ ಪುಟಾಣಿ ಬೀಜ ಅಂತ ಸಹ ಕರೀತಾರೆ, ಇವನ್ನು ಕೂಡ ಹುರಿದ್ಬಿಟ್ಟು ಒಂದು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಇವನ್ನು ಹುರಿದಿದ್ದಾಯಿತು. ಈಗ ಒಂದು ಸೈಡ್ಗೆ ತೆಗೆದಿಡೋಣ. ಕಡಲೆ ಬೀಜಕ್ಕೆ ಸಿಪ್ಪೆಯನ್ನು ತೆಗಿಬೇಕು. ಇವೆರಡನ್ನು ಈಗ ನಾವು ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ಪೌಡರ್ ಮಾಡಿದ್ದಾಯಿತು. ಒಂದು ಸೈಡ್ಗೆ ತೆಗೆದಿಟ್ಟು ಒಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲ ತುರಿಯನ್ನು ಸೇರಿಸ್ಬೇಕು. ಹಾಗೆ ಬೆಲ್ಲ ಕರಗೋದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಬೇಕಾಗತ್ತೆ. ಬೆಲ್ಲ ಪಾಕ ಬರೋಷ್ಟೇನಿಲ್ಲ, ಜಸ್ಟ್ ಕರಗಿದ್ರೆ ಸಾಕು. ನೋಡಿ, ಬೆಲ್ಲ ಕರಗಿದ್ದಾಯಿತು. ಈಗ ಮತ್ತೊಂದು ಪ್ಯಾನ್ ತಗೊಂಡು ಅದರಲ್ಲಿ ಶೋಧಿಸ್ಕೊಳ್ಳೋಣ. ಏಕಂತಂದರೆ ಬೆಲ್ಲದಲ್ಲಿ ಒಮ್ಮೊಮ್ಮೆ ಕಸ ಕಡ್ಡಿ ಎಲ್ಲ ಇರುತ್ತೆ, ಹಾಗಾಗಿ ಶೋಧಿಸ್ಕೊಂಡ್ರೆ ಒಳ್ಳೆಯದು. ನೋಡಿ, ಬೆಲ್ಲವನ್ನು ಶೋಧಿಸಿದ್ದಾಯಿತು. ಈಗ ಇದರಲ್ಲಿ ಒಂದೂವರೆ ಕಪ್ ಆಗುವಷ್ಟು ಕೊಬ್ಬರಿ ತುರಿಯನ್ನು ಸೇರಿಸ್ಬೇಕಾಗತ್ತೆ. ಅಂದರೆ ಕಾಯಿ ತುರಿ, ನೀವು ಬೇಕಿದ್ರೆ ಒಣ ಕೊಬ್ಬರಿಯನ್ನು ಕೂಡ ಸೇರಿಸಬಹುದು. ನೋಡಿ, ಇದು ಸ್ವಲ್ಪ ಹೊತ್ತಾದ್ಮೇಲೆ ಗಟ್ಟಿ ಆಗ್ತಾ ಬಂತು. ಈಗ ಇದರಲ್ಲಿ ನಾವು ಮೊದಲೇ ಪೌಡರ್ ಮಾಡಿಟ್ಟಿದ್ವಲ್ಲ ಕಡಲೆ ಬೀಜ ಹಾಗೆ ಕಡಲೆ ಪಪ್ಪನ್ನು, ಸೊ ಇದರಲ್ಲಿ ಸೇರಿಸಿ ಸ್ವಲ್ಪ ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ತುಂಬ ಗಟ್ಟಿಯಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ನಾವು ತಗೊಂಡಿರ್ತಕ್ಕಂತಹ ಎಲ್ಲ ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ತಗೊಂಡಿರ್ತಕ್ಕಂತಹ ಅಳತೆ ಕರೆಕ್ಟಾಗಿತ್ತು, ಹಾಗಾಗಿ ಕರೆಕ್ಟಾಗಿ ಸರೋಯಿತು. ನೋಡಿ, ಈಗ ಇದರಲ್ಲಿ ನಾಲ್ಕೈದು ಏಲಕ್ಕಿಯನ್ನು ಕುಟ್ಬಿಟ್ಟು ಪೌಡರ್ ಮಾಡಿ ಸೇರಿಸ್ಬೇಕು. ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಸೇರಿಸ್ಬೇಕಾಗತ್ತೆ. ತುಪ್ಪವನ್ನು ಸೇರಿಸೋದ್ರಿಂದ ಕೈಗೆ ಅಂಟೋದಿಲ್ಲ, ಹಾಗೆ ಘಮ ಕೂಡ ಚೆನ್ನಾಗಿರುತ್ತೆ. ಸೊ ತುಪ್ಪ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಇದು ತಣ್ಣಗಾಗ್ತಾ ಇರಲಿ. ಅಷ್ಟರೊಳಗೆ ಒಂದು ಬಾಣಲೆಯನ್ನು ತಗೊಂಡು ಅದರಲ್ಲಿ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಬೇಕು. ಹಾಗೆ ಇದರಲ್ಲಿ ಎರಡು ಚಿಟಿಕೆ ಆಗುವಷ್ಟು ಉಪ್ಪು, ಒನ್ ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಬೇಕಾಗತ್ತೆ. ತುಪ್ಪ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಇದರಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕಾಗತ್ತೆ. ಅಕ್ಕಿ ಹಿಟ್ಟನ್ನು ಸೇರಿಸಿದ್ದಾದಮೇಲೆ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಳವನ್ನು ಮುಚ್ಚಿ ಹಾಗೆ ಬಿಡಬೇಕು. ಕರೆಕ್ಟಾಗಿ ಐದು ನಿಮಿಷ ಆದಮೇಲೆ ಇದು ಚೆನ್ನಾಗಿ ಸೆಟ್ ಆಗಿರುತ್ತೆ. ಈಗ ಇದನ್ನು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ತುಂಬ ಬಿಸಿ ಇರುತ್ತೆ, ಸೊ ಇದನ್ನು ಒಣಗಕ್ಕೆ ಕೂಡ ಬಿಡಬಾರ್ದು. ಕೈಯನ್ನು ತೇವ ಮಾಡ್ಕೊತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ಮಿಕ್ಸ್ ಮಾಡಿದ್ದಾಯಿತು. ಇದು ತುಂಬ ಗಟ್ಟಿ ಇರಬಾರ್ದು.
ನೋಡಿ, ಈ ಥರ ಮೆತ್ತಗಿರಬೇಕಾಗತ್ತೆ. ಈಗ ಇದು ಒಣಗ್ದಿರ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು ಸೈಡ್ಗೆ ತೆಗೆದಿಟ್ಟು ನಮಗೆ ಕಡುಬು ಯಾವ ಸೈಜ್ ಬೇಕು ಆ ಸೈಜಲ್ಲಿ ನಾವು ಸಣ್ಣ ಸಣ್ಣ ಬಾಲಗಳಾಗಿ ಮಾಡ್ಕೋಬೇಕಾಗತ್ತೆ. ಇದೇ ಸೈಜ್ನಲ್ಲಿ ಕಡುಬನ್ನು ತಯಾರು ಮಾಡ್ಕೋಬೋದು ಅಂತೇನಿಲ್ಲ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಡುಬನ್ನು ತಯಾರು ಮಾಡ್ಕೋಬೋದು. ಈಗ ಬಾಳೆ ಎಲೆಯಲ್ಲಿ ಅಥವಾ ವೀಳ್ಯದೆಲೆಯಲ್ಲಿ ಕಡುಬನ್ನು ತಯಾರು ಮಾಡ್ಕೋಬೋದು. ನಾನು ಪ್ಲಾಸ್ಟಿಕ್ ಕವರನ್ನು ತಗೊಂಡಿದ್ದೀನಿ. ಕೈಗೆ ಸ್ವಲ್ಪ ತುಪ್ಪವನ್ನು ಅಪ್ಲೈ ಮಾಡಿಕೊಂಡು ಕೈಯಲ್ಲಿ ಬೇಕಾದರೂ ತಟ್ಬೋದು. ಈ ಥರ ಪೇಪರ್ ಮೇಲೆ ಹಾಕಿ ತಟ್ಟೋದ್ರಿಂದ ನೈಸಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಅಂತಂದರೆ ಲಟ್ಟಣಿಗೆಯಲ್ಲಿ ಕೂಡ ಈ ಥರ ಲಟ್ಸ್ಕೋಬೋದು. ತುಂಬ ತೆಳುವಾಗಿ ಬರುತ್ತೆ, ಪೇಪರ್ ಥರ ಬರುತ್ತೆ, ನೀವು ನೋಡ್ಬೋದು. ಸೊ ಕೈ ಕೂಡ ಅಂಟೋದಿಲ್ಲ, ತುಂಬ ಈಸಿಯಾಗಿ ಬಂದುಬಿಡುತ್ತೆ ನೋಡಿ. ನೋಡಿ, ಪೇಪರ್ ಥರ ಬಂದಿದೆ, ಎಷ್ಟೊಂದು ತೆಳುವಾಗಿ ಬಂದಿದೆಯೋ ನೋಡಿ. ನೀವು ಕೈಯಲ್ಲಿ ಬೇಕಾದರೂ ತಟ್ಬೋದು, ಇಲ್ಲ ತುಂಬ ತೆಳುವಾಗಿ ಬರಬೇಕು ಅಂತಂದರೆ ಲಟ್ಟಣಿಗೆ ಲಟ್ಸಿದ್ರೆ ನೋಡಿ ಈ ಥರ ಪೇಪರ್ ಥರ ಬರುತ್ತೆ. ಈಗ ನಾವು ತಯಾರು ಮಾಡಿಟ್ಟಿರುವಂತಹ ಹೂರ್ಣವನ್ನು ಸೆಂಟ್ರಲ್ಲಿಟ್ಟು ಹಾಗೆ ಪ್ರೆಸ್ ಮಾಡ್ಬೋದು. ಇಲ್ಲ ಅಂತಂದರೆ ಕರ್ಜಿಕಾಯಿ ಮೋಲ್ಡ್ ಇದ್ದರೆ ಸೊ ಅದರಲ್ಲಿಟ್ಟು ಕೂಡ ಪ್ರೆಸ್ ಮಾಡ್ಕೋಬೋದು. ನಾನು ಕರ್ಜಿಕಾಯಿ ಮೋಲ್ಡನ್ನು ತಗೊಳ್ತಾ ಇದ್ದೀನಿ. ಈಗ ನೋಡಿ, ಸೆಂಟ್ರಲ್ಲಿಟ್ಟು ಇದನ್ನು ಅರ್ಧಕ್ಕೆ ಫೋಲ್ಡ್ ಮಾಡಿ ಹೀಗೆ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಉಳಿದಂತಹ ಹಿಟ್ಟೆಲ್ಲ ಬಂದ್ಬಿಡುತ್ತೆ ನೋಡಿ. ಆ ಹಿಟ್ಟೇನು ವೇಸ್ಟ್ ಏನಾಗಲ್ಲ, ನೆಕ್ಸ್ಟ್ ಕಡುಬು ಮಾಡುವಾಗ ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಕಡುಬು ಎಷ್ಟೊಂದು ಚೆನ್ನಾಗಿ ಬಂದಿದೆಯೋ ಅಂತ. ಸೊ ನಾನು ಒಂದು ಕಡುಬನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ಉಳಿದಂತಹ ಕಡುಬನ್ನು ಇದೇ ಥರನೇ ತಯಾರು ಮಾಡ್ಕೋಬೇಕು. ಈಗ ಕಡುಬನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಸೇರಿಸಿ, ನೀರು ಬಿಸಿ ಆದಮೇಲೆ ನೋಡಿ ಈ ಥರ ಹೋಲ್ಸಿರ್ತಕ್ಕಂಥ ಪಾತ್ರೆಯನ್ನು ತಗೋಬೋದು, ಇಲ್ಲ ಅಂತಂದರೆ ಇಡ್ಲಿ ಸ್ಟ್ಯಾಂಡನ್ನು ಸಹ ಇಡ್ಬೋದು. ಸೊ ಕೆಳಗಡೆ ತಳದಲ್ಲಿ ಆಯಿಲ್ ಅಥವಾ ತುಪ್ಪವನ್ನು ಅಪ್ಲೈ ಮಾಡಿ ಕಡುಬನ್ನಿಟ್ಟು ಐದರಿಂದ ಹತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ. ನೋಡಿ, ಈಗ ನಾನು ಮೋದಕಗಳನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಮೋದಕ ಮಾಡುವಂತಹ ಮೋಲ್ಡ್ ಇಲ್ದಿರ ಇದ್ರೂ ಎಷ್ಟೊಂದು ಈಸಿಯಾಗಿ ಅದೇ ಮೋಲ್ಡ್ ಥರನೇ ಶೇಪ್ ಬರುತ್ತೆ, ಅಷ್ಟೊಂದು ಈಸಿಯಾಗಿ ನಾವು ತಯಾರಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ಮೇಲ್ಗಡೆ ಎಕ್ಸ್ಟ್ರಾ ಹಿಟ್ಟು ಏನಾದರೂ ಇದ್ದರೆ ತೆಗೆದುಬಿಡ್ಬೋದು. ಸೊ ನಾನು ಕರೆಕ್ಟಾಗಿ ತಗೊಂಡಿದ್ದೀನಿ. ಈಗ ಒಂದು ಸ್ಪೂನ್ ತಗೊಂಡು ನೋಡಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ನಮಗೆ ಮೋಲ್ಡ್ ಇಲ್ಲ ಅಂತಂದ್ರೂ ಅದೇ ಶೇಪೇ ಬರುತ್ತೆ ನೋಡಿ. ಒಂದು ವೇಳೆ ನಿಮ್ಮ ಹತ್ರ ಮೋದಕ ಮಾಡುವಂತಹ ಮೋಲ್ಡ್ ಇಲ್ಲ ಅಂತಂದರೆ ಈ ಥರ ತಯಾರಿ ಮಾಡ್ಕೋಬೋದು. ನೋಡಿ, ಮೋದಕಗಳನ್ನು ತಯಾರು ಮಾಡಿ ತಗೊಂಡಿದ್ದೀನಿ. ಈಗ ನೋಡಿ, ಕಡುಬು ಸಹ ಬೆಂದಿದೆ. ಸೊ ಇವನ್ನು ಒಂದು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ನಂತರ ಮೋದಕಗಳನ್ನಿಟ್ಟು ನಾವು ಸ್ಟೀಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇವನ್ ಕೂಡ ಅಷ್ಟೇ ಐದರಿಂದ ಹತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ. ನೋಡಿ, ಐದರಿಂದ ಹತ್ತು ನಿಮಿಷ ಆಯಿತು, modakalu ರೆಡಿಯಾಗಿದ್ದಾವೆ. ಸೊ ಕಡುಬು ಮತ್ತು ಮೋದಕಗಳನ್ನು ಗೌರಿ ಗಣೇಶ ಹಬ್ಬಕ್ಕೆ ನೈವೇದ್ಯವಾಗಿ ಅರ್ಪಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.